ನೋಡಿ
ಒಂದೊಂದು ದಿವಸ ಒಂದೊಂದು ಊರಿನವ್ರು ಮಾಡ್ತಾ ಇದ್ದಾರೆ.
ನೋಡ್ರಿ, ಖೇಣಿ ಬಂದರು ಆಗಬೇಕು ಅನ್ನುವಂಥದ್ದು ಎಲ್ಲರ ಒತ್ತಾಸೆ, ಎಲ್ಲರದು. ಆ ಊರಿನವ್ರದ್ದು ಅದು ಬೇಡ ಅಂದೇಳಿ, ಅದಕ್ಕಾಗಿ ಅದು ಮಾಡಿದ್ರೇನು ಮಾಡದಿದ್ದರೆ ಏನು ಅಂದೇಳಿ ಈಗ ಸಂಶೋಧನೆ ಮಾಡ್ತಾಯಿದ್ದಾರೆ. ಒಂದು ಕಡೆ ಪತ್ರಕರ್ತರು, TV ಮಾಧ್ಯಮದವರು ಮಾಡ್ತಾಯಿದ್ರಿ, ಒಂದು ಕಡೆ ಅಧಿಕಾರಿಗಳು ಮಾಡ್ತಾಯಿದ್ದಾರೆ, ಒಂದು ಕಡೆಗೆ ನಾವು ಮಾಡ್ತಾಯಿದ್ದೇವೆ, ರಾಜಕಾರಣಿಗಳು ಮಾಡ್ತಾಯಿದ್ದೇವೆ. ನಾವು ಹೊರತಿಲ್ಲ, ನಾವು ಮುಂಚೂಣಿಯಲ್ಲಿದ್ದೇವೆ. ಮಾಡಿದರೆ ಏನು, ಮಾಡದಿದ್ದರೆ ಏನು ಅಂದೇಳಿ ಎಲ್ಲರ ಅಭಿಪ್ರಾಯ ಕೇಳಿಕೊಂಡು, ನಿಮ್ಮ ಅಭಿಪ್ರಾಯನೂ ತಗೊಂಡು, ಅಲ್ಲಿ ಏನು ಸ್ಟ್ರೈಕ್ ಮಾಡ್ತಾಯಿದ್ದಾರೆ ಅವರ ಅಭಿಪ್ರಾಯನೂ ತಗೊಂಡು, ಊರಿನವರಿಗೆ ಮೀನುಗಾರರಿಗೆ ತೊಂದರೆ ಆಗ್ತದೆ, ಈ ಜಿಲ್ಲೆಗೆ ತೊಂದರೆ ಆಗ್ತದೆ ಅಂದರೆ ಅದನ್ನು ನಾವು ಕೈ ಬಿಡ್ತೇವೆ. ಸೊ ಗುದ್ಲಿ ಪೂಜೆಗೆ ಕರೆಸ್ಬೇಕಾಯ್ತು. ಹಾಗಾದರೆ ನನಗೆ ಅದೇನು ಆ ಡಿಮ್ಯಾಂಡ್ ಏನು ಗೊತ್ತಿಲ್ಲ ನನಗೆ. ನೀವು ಇವತ್ತು ಹೇಳಿದ್ರಿ, ಅವ್ರು ಬಂದು ಸಾಲ್ವ್ ಆಗ್ತದಂದರೆ ಅವ್ರ ಗಮನಕ್ಕೂ ತಂದು ವಿನಂತಿ ಮಾಡ್ಕೊಳ್ತೇನೆ, ಬನ್ನಿ ಸಾಲ್ವ್.
ಅಲ್ಲ, ಅಲ್ಲಿಯ ಸಮಸ್ಯೆಗಳನ್ನು ನೋಡಲಿಕ್ಕೆ CM ಅವ್ರು ಬರಬೇಕು ಅಂತೇಳಿ ಅವರು ಮೀನುಗಾರರದ ಒಂದು ಆಗ್ರಹ ಆಗಿರುವಂಥದ್ದು. ಒಂದ್ಸಲಿ ಬರಲಿ, ಮೀನುಗಾರ ಸಚಿವರು ಕರ್ಕೊ ಬರಲಿ ಅನ್ನೋದು. ಯಾಕಂದರೆ ನೀವು ಕೂಡ ಅವರ.
ಅಲ್ಲಿ ಸಮಸ್ಯೆ ಇದ್ದರೆ CM ಬಂದು ಅಲ್ಲಿ ಸಮಸ್ಯೆ ಕ್ಲಿಯರ್ ಮಾಡ್ತಾರೆ, ಕ್ಲಿಯರ್ ಆಗ್ತದಂದರೆ ಕರ್ಕೊಂಡು ಬರ್ಬೋದು. ಸಮಸ್ಯೆ ಏನೂ ಇಲ್ಲ, ಬಂದರ ಆಗಬಾರ್ದು. ಸಮಸ್ಯೆ ಬೇರೆ, ಬಂದರ ಆಗಬಾರ್ದು ಬೇರೆ, ಇಷ್ಟೇ ಇರೋದು. ಬಂದರ ಆಗೋದಿಲ್ಲ ಅಂದರೆ ಸಮಸ್ಯೆ ಅಂದರೆ ಮತ್ತೆ CM ಬರಬೇಕು ಅಂದೇಳಿಲ್ಲ, ಯಾರು ಬರಬೇಕು ಅಂದೇಳಿಲ್ಲ, ಅಲ್ಲಿಗೆ ಮುಗೀತದು ಅಷ್ಟೇ ಅಲ್ವಾ? ಅದೇ ಅಲ್ವಾ ಸಮಸ್ಯೆ? ಮತ್ತೆ ಏನೂ ಸಮಸ್ಯೆ ಇಲ್ಲ ನನಗೆ ಗೊತ್ತಿದ್ದಾಗ. ಮೀನುಗಾರರ ಸಮಸ್ಯೆಗೆ ಸ್ಪಂದಿಸಿದ್ದೇನೆ ನಾನು. ಮೀನುಗಾರರಿಗೆ ತೊಂದರೆ ಆಗ್ತದಂದರೆ ಮಾಡೋದಿಲ್ಲ ಅಂತಲೂ ಹೇಳ್ತಾ ಇದ್ದೀನಿ ನಾನು.